ಅಲ್ಲ ಕಣಮ್ಮ ಗೀತಮ್ಮ, ಹಿಂಗೆಲ್ಲ ಜೋರು ಜೋರಾಗಿ ಮಾತಾಡೋಕ್ಕೆ ಹೋಗ್ಬಾರ್ದು ನೋಡು. ಕಲ್ತು ಬೆರ್ತು ಇರಬೇಕು, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡಿಸ್ಕೊಂಡು ಇರಬೇಕು ಕಣಮ್ಮ ಗೀತಮ್ಮ. ಯಾವಾಗ ಕಲ್ತ್ಕೊಂತೀರೋ ಏನೋ ನೀವು. ಹಿಂಗೆಲ್ಲ ಜೋರು ಜೋರಾಗಿ ಮಾತಾಡೋಕೆ ಹೋದರೆ ನಮ್ಮ ಜೊತೆ ನಿನ್ನ ಮರ್ಯಾದೆನೇ ನೋಡು ಹೋಗೋದು, ಊರಲ್ಲೆಲ್ಲ ನಿನ್ನ ಮರ್ಯಾದೆನೇ ಹೋಗೋದು.
ಅಲ್ಲ ಕಣಮ್ಮ ಗೀತಮ್ಮ, ಓದ್ಕೊಂಡಿದ್ದೀನಿ ಅಂತೀಯ, ಗೊತ್ತಾಗಲ್ವಾ? ಅಷ್ಟೂ ಗೊತ್ತಾಗಲ್ವಾ ನಿನಗೆ? ತಲೆಯಲ್ಲಿ ಬುದ್ಧಿ ಇಲ್ವಾ? ನೋಡು, ನನ್ನ ಮಗಳು ಮೊಮ್ಮಗಳು ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಲ್ಲರ ಜೊತೆಲೂ ಕಲಿತು ಬೆರೆತು ಇರ್ತಾರೆ, ಊರಲ್ಲೆಲ್ಲ ಶಬ್ಬಾಸ್ ಅನ್ನಿಸ್ಕೊಂಡಿದ್ದಾರೆ ನೋಡು. ನನ್ನ ಮಗಳು ಮೊಮ್ಮಗಳು ಎಷ್ಟು ಚೆನ್ನಾಗಿ ಕೆಲಸ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಎಲ್ಲರ ಜೊತೆನೂ ಇರ್ತಾರೆ. ಈ ಥರ ಎಲ್ಲ ಜೋರು ಜೋರಾಗಿ ಮಾತಾಡೋಕ್ಕೂ ಹೋಗೋದಿಲ್ಲ, ಯಾರ ಜೊತೆನೂ ಜಗಳಕ್ಕೂ ಹೋಗೋದಿಲ್ಲ ನೋಡು. ನೀನೇ ನೋಡು, ಎಲ್ಲರ ಜೊತೆನೂ ಜಗಳಕ್ಕೆ ಬರ್ತೀಯ.
ನಾನು ಯಾವಾಗ ಜಗಳ ಮಾಡಿದೆ ಮಾವ?
ಗೀತಾ, ನೀನು ಸುಮ್ಮನಿರು ಗೀತಾ ಒಂದು ನಿಮಿಷ.
ನಾನೇನು ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಇವರು ಎಲ್ಲ ಸೇರಿಕೊಂಡು. ಇಲ್ಲಿ ನಾನೊಬ್ಬಳೇ ಒಂದು, ಇವರೆಲ್ಲ ಒಂದು. ಇವಾಗ ನಾನು ಏನು ಹೇಳಿದ್ರು ಇದು ನಡೆಯೋದೇ ಇಲ್ಲ, ಇವ್ರದ್ದೇ ನಡೆಯುತ್ತೆ ಎಲ್ಲ ಮಾತು. ಸುಮ್ಮನೆ ಅವ್ರು ಏನೇನು ಹೇಳ್ತಾರೋ ಎಲ್ಲ ಕೇಳಿಸ್ಕೋಬೇಕು ಅಷ್ಟೇ. ಮಧ್ಯದಲ್ಲಿ ಮಾತಾಡೋಕ್ಕೆ ಹೋದರೆ ಬೈದಂಗೆ ಆಗುತ್ತೆ ಇವ್ರಿಗೆ.
ಅಲ್ಲ ಕಣ್ರಮ್ಮ, ಆ ಶಂಕರಪ್ಪನ ಮಗ ಮತ್ತು ಸೊಸೆ ತಿಂಗಳಿಗೆ 30-30 ಸಾವಿರ ದುಡಿತಾರೆ. 30-30 ಸಾವಿರ ಒಂದೊಂದು ತಿಂಗಳಿಗೆ ದುಡಿತಾರೆ ನೋಡು. ತಿಂಗಳು ತಿಂಗಳು ಊರಿಗೆ ಬರ್ತಾರೆ, ಅವ್ರಿಗೆ ಎಣ್ಣೆ ಬೆಲ್ಲ ಎಲ್ಲ ಕೊಡಿಸಿ ಆಮೇಲೆ ಖರ್ಚಿಗೂ ಸಹ ಕೊಟ್ಟು ಹೋಗ್ತಾರೆ ನೋಡು. ಅವರು ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಇರ್ತಾರೆ ಅಂತೀಯ. ಅವ್ರನ್ನ ನೋಡಿದ್ರೆ ಹಂಗೆ ಸಂತೋಷ ಆಗುತ್ತೆ, ಅವ್ರನ್ನ ನೋಡಿದ್ರೆ ಹಂಗೆ ಸಂತೋಷ ಆಗುತ್ತೆ ನಮಗೆ. ನೀವು ಇದ್ದೀರಾ, ಏನಕ್ಕೂ ಲಾಯಕ್ಕಿಲ್ಲ ನೋಡು.
ಅಲ್ಲ, ಇವಾಗ ನಾನು ಹಂಗೆ ಮಾತಾಡಿದ್ರೆ ನಮ್ಮೂರಲ್ಲಿ ಇದ್ದಾರೆ ಅತ್ತೆ ಸೊಸೆ ಮಾಮ ಎಷ್ಟು ಎಷ್ಟು ಚೆನ್ನಾಗಿರ್ತಾರೆ ಅವರು. ಅವ್ರನ್ನ ನೋಡಿದ್ರೆ ನನಗೂ ಹಂಗೆ ಸಂತೋಷ ಆಗುತ್ತೆ, ಅವ್ರನ್ನ ನೋಡಿದ್ರೆ ನನಗೂ ಹಂಗೆ ಸಂತೋಷ ಆಗುತ್ತೆ ಅಂತ ಅಂದರೆ ನಾನು ಇವಾಗ ಇವ್ರಿಗೆ ಹೆಂಗಾಗುತ್ತೆ? ಚೆನ್ನಾಗಿರುತ್ತಾ? ಇವ್ರಿಗೆ ಅನುಕೂಲ ಆಗೋ ಥರ ಇವ್ರು ಮಾತಾಡ್ತಿದ್ದಾರೆ, ಯಾವ ರೀತಿ ಮಾತಾಡ್ತಿದ್ದಾರೆ ನೋಡಿ. ನನಗಂತೂ ಸಿಟ್ಟು ಬರ್ತಿದೆ ಹಂಗೇನೆ. ಛೇ, ಏನಪ್ಪ ಮಾಡೋದು, ನನಗೆ ಸ್ವಲ್ಪನೂ ಅರ್ಥನೇ ಆಗ್ತಿಲ್ಲ. ಸುಮ್ಮನೆ ಬೈತಿರ್ತಾರೆ, ಸುಮ್ಮನೆ ಬೈತಾ ಇರ್ತಾರೆ. ನನ್ನ ಫಸ್ಟ್ ಸ್ಯಾಲ್ರಿ ಎಲ್ಲ ಖಾಲಿ ಮಾಡಿದ್ರು ಇವರು. ನನ್ನ ಫಸ್ಟ್ ಸ್ಯಾಲ್ರಿ ಎಲ್ಲ ಖಾಲಿ ಆಯಿತು ಇವ್ರಿಗೇನೆ. ಹಿಂಗೆ ಕೊಟ್ಟರು ಇವರು ಒಳ್ಳೆಯವರು ಅನ್ನೋದೇ ಇಲ್ಲ ನೋಡು. ಇವಾಗ ಗೊತ್ತಾಯಿತು ಇವ್ರ ಬುದ್ಧಿ, ಇನ್ಮೇಲೆ ಏನೂ ಕೊಡಬಾರ್ದು ಅನ್ನಿಸ್ತಾ ಐತೆ. ಇರಲಿ ಇರಲಿ, ನೋಡ್ಕೋತೀನಿ ಇನ್ನು ಮುಂದೆ. ನಾವು ಅಲ್ಲಿ ಕಷ್ಟಪಟ್ಟು ಎಲ್ಲ ದುಡಿದು ಎಲ್ಲ ತಂದು ಇವ್ರಿಗೆ ಕೊಟ್ಟರು ಇನ್ನೂ ಒಳ್ಳೆಯವರು ಅನ್ನೋದಿಲ್ಲ, ಬೇರೆಯವ್ರಿಗೆ ಹೋಲಿಸ್ಕೊಂಡು ಅವರೇ ಮೇಲಂತೆ. ಸರಿ ಇರು, ನಾವು ಇನ್ಮೇಲೆ ಮಾಡ್ತೀವಿ ಹಾಗಾದರೆ. ಎಷ್ಟು ಕೊಟ್ಟರು ಇವ್ರು ಮಾತ್ರ ಒಳ್ಳೆಯವರು ಅನ್ನೋದೇ ಇಲ್ಲ. ಅವರು ನಮ್ಮ ಭಾವ ನಮ್ಮ ಅಕ್ಕ ಅವರು ಏನೂ ಕೊಡಲಿಲ್ಲ ಅಂದರು, ಅವರು ಬಂದಿಲ್ಲ ಅಂದ್ರೂ ಅವ್ರನ್ನೇನು ಮಾತಾಡೋದಿಲ್ಲ. ನಾವು ಬಂದ್ರೂ ಕೊಟ್ಟರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದ್ದಾರೆ, ನಮ್ಮನ್ನೇ ಕೆಟ್ಟವರನ್ನಾಗಿ ಮಾಡ್ತಾ ಇದ್ದಾರೆ. ಏನಪ್ಪ ಮಾಡೋದು ಇದು ಇವಾಗ? ಹ್ಞೂ, ಆ ಶಂಕರಪ್ಪನ ಮಗನೋ ಸೊಸೆನೋ ಅವ್ರ ಅತ್ತೆ ಮಾವ ಎಲ್ಲರೂ ಎಷ್ಟು ಚೆನ್ನಾಗಿ ಕಲ್ತು ಬೆರ್ತು ಇರ್ತಾರೆ. ಅವ್ರನ್ನ ನೋಡಿದ್ರೆ ಹಂಗೆ ಸಂತೋಷ ಆಗುತ್ತೆ. ಅವ್ರ ಫ್ಯಾಮಿಲಿ ಅವ್ರ ಕುಟುಂಬನ ನೋಡಿದ್ರೆ ಹಂಗೆ ಸಂತೋಷ ಆಗುತ್ತೆ ಹಂಗೇನೆ.
ಅವರು ಓಟಿ ಎಲ್ಲ ಮಾಡಿಕೊಂಡು 30-30 ಸಾವಿರ ದುಡಿತಾರಂತೆ, 30-30 ಸಾವಿರ ದುಡಿತಾರಂತೆ. ಇಲ್ಲಿಗೂ ಕೊಟ್ಟು ಕಳಿಸ್ತಾರೆ, ಅಲ್ಲೂ ಖರ್ಚು ಮಾಡ್ಕೋತಾರೆ. ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ ಅವ್ರನ್ನ ನೋಡಿದ್ರೆ. ಬಂದು ಬಂದು ಕೊಟ್ಟು ಹೋಗ್ತಿರ್ತಾರೆ, ಊರಿಗೆ ಬಂದು ಬಂದು ಕೊಟ್ಟು ಹೋಗ್ತಾ ಇರ್ತಾರೆ. ಇವ್ರ ಖರ್ಚಿಗೂ ಕೊಡ್ತಾರೆ, ಆಮೇಲೆ ಎಲ್ಲ ತಂದೂ ಹಾಕ್ತಾರೆ. ಎಲ್ಲ ಮನೆಗೆ ಇವು ತರಕಾರಿಗಳು, ಎಣ್ಣೆ, ಬೆಲ್ಲ ಎಲ್ಲನೂ ತಂದೂ ಹಾಕ್ತಾರೆ. ಅವ್ರ ಖರ್ಚಿಗೂ ಕೊಟ್ಟು ಹೋಗ್ತಿರ್ತಾರಂತೆ. ಅವರು ಮೊನ್ನೆ ಊರಿಗೆ ಬಂದಿದ್ದಾರೆ, ಬಟ್ಟೆಗಳೆಲ್ಲ ತಂದು ಕೊಟ್ಟೋಗಿದ್ದಾರೆ. ಆವಾಗಲೇ ಅವ್ರ ಅತ್ತೆ ಕೊಟ್ಟೋಗಿದ್ದಾರೆ, ಅವ್ರ ಮಾಮಂಗೆ ಕೊಟ್ಟೋಗಿದ್ದಾರೆ, ಅವ್ರ ನಾದಿನಿಗೆ, ನಾದಿನಿ ಮಗಳಿಗೆ, ನಾದಿನಿ ಗಂಡಂಗೆ, ನಾದಿನಿ ಮಗನಿಗೆ ಎಲ್ಲರಿಗೂ ಬಟ್ಟೆಗಳು ಎಷ್ಟು ರೇಟಿನವು ಬಟ್ಟೆಗಳು ತಂದು ಕೊಟ್ಟೋಗಿದ್ದಾರೆ ಅಂತೀಯ. ನಾನು ನೋಡಿದೆ, ಎಷ್ಟು ಚೆನ್ನಾಗಿದ್ವು ಬಟ್ಟೆಗಳು. ಅವ್ರ ಅಕ್ಕನ ಮಗಳಿಗೆ ಅವರೇ ಮುಂದೆ ನಿಂತು ಮದುವೆ ಮಾಡ್ತಾರಂತೆ. ಎಲ್ಲ ಒಡವೆಗಳನ್ನೆಲ್ಲ ಮಾಡಿಸ್ಬಿಟ್ಟು ಅವರೇ ಮುಂದೆ ನಿಂತ್ಕೊಂಡು ದೊಡ್ಡ ಚೌಟ್ರಿಯಲ್ಲಿ ಅದೇ ಚಿತ್ರದಲ್ಲಿ ಮದುವೆ ಮಾಡ್ತಾರಂತೆ ನೋಡು. ಹುಡುಗಿನ ಓದಿಸಿದ್ದು ಅವರೇನೆ, ಚೆನ್ನಾಗಿ ಓದಿಸಿದ್ದಾರೆ, ಡಿಗ್ರಿ ಡಿಗ್ರಿ ಮಾಡಿಸಿದ್ದಾರೆ ಚೆನ್ನಾಗಿ. ಅದೆಷ್ಟೋ ಲಕ್ಷ ಕೊಟ್ಟು ಓದಿಸಿದ್ದಾರೆ ಅವ್ರ ಅಕ್ಕನ ಮಗಳನ್ನ ಅವರೇ ನೋಡು ಓದಿಸಿರೋದು. ನೀವು ಸಹ ನಿಮ್ಮ ಅಕ್ಕನ ಮಗಳಿಗೆ ಮದುವೆ ಮಾಡಿ ಮುಂದೆ ನಿಂತು ಚೆನ್ನಾಗಿ ಎಲ್ಲ ಒಡವೆ ಎಲ್ಲ ಕೊಡಿಸ್ಬಿಟ್ಟು ಚೆನ್ನಾಗಿ ಚೌಟ್ರಿಯಲ್ಲಿ ಮದುವೆ ಮಾಡಿ, ಸರಿನಾ? ಅಲ್ಲ, ನಾವೇ ಬೇರೆ ಮನೆ ಮಾಡಿದ್ದೀವಿ, ನಮಗೆ ಇನ್ನೂ ಏನು ತಂದ್ಕೊಂಡಿಲ್ಲ. ನಾವು ಮನೆಗೆ ಸಾಮಾನುಗಳು ಏನೂ ತಂದ್ಕೊಂಡಿಲ್ಲ, ಒಂದೊಂದೇ ತಂದ್ಕೊಳ್ಳೋಣ ಅಂತ ಇದ್ದೀವಿ. ಇವ್ರು ನೋಡು ಏನೇನೋ ಹೇಳ್ತಾ ಇದ್ದಾರೆ, ಏನೇನೋ ಮಾತಾಡ್ತಾ ಇದ್ದಾರೆ. ಇವ್ರು ಹೇಳೋದೆಲ್ಲ ತಲೆಗೆ ಹಾಕ್ಕೊಂಡ್ರೆ ಇನ್ನಷ್ಟೇ. ಇವ್ರಿಗೆ ಅನುಕೂಲ ಆಗೋ ಥರ ಇವ್ರು ಮಾತಾಡ್ತಾ ಇದ್ದಾರೆ. ನಮ್ಮ ಸಂಸಾರ ನಾವು ನೆಟ್ಟಗೆ ಮಾಡ್ಕೊಳ್ಳೋದು ಬೇಡವಾ? ನಮ್ಮ ಸಂಸಾರ ನಿಲ್ಲಿಸ್ಕೊಳ್ಳೋದು ನಾವು ಏನು ತಗೊಳ್ಳೋದು ಏನು ಬೇಡವಾ? ನಮ್ಮ ಸಂಸಾರಕ್ಕೇನು ಬೇಡವಾ? ಇವರು ಇವ್ರದ್ದು ನೋಡ್ಕೊತಾರೆ, ನಾವು ನಮ್ಮದು ನೋಡ್ಕೋಬೇಕು ಅಷ್ಟೇ. ಇದನ್ನೆಲ್ಲ ತಲೆಗೆ ಹಾಕೋಬಾರ್ದು ಅಷ್ಟೇ. ನಂಗೆ ಹೊಟ್ಟೆ ಹಸಿವು ಆಗ್ತೈತೆ, ನಾನು ದ್ರಾಕ್ಷಿನಾದರೂ ತಿಂತೀನಿ ಸ್ವಲ್ಪ. ರೀ, ದ್ರಾಕ್ಷಿ ತುಂಬ ಚೆನ್ನಾಗೈತೆ, ಸ್ವೀಟಾಗೈತೆ ದ್ರಾಕ್ಷಿ. ಕೆಜಿ ಎಷ್ಟು? ಅಲ್ಲ ಕಣಮ್ಮ ಗೀತಮ್ಮ, ನಾನೇನು ಮಾತಾಡ್ತಾ ಇದ್ದೀನಿ, ನೀನೇನು ಮಾಡ್ತಾ ಇದ್ದೀಯಾ ಅಲ್ಲಿ? ದ್ರಾಕ್ಷಿ ತಿಂತಾ ಇದೀಯಾ? ಹಿಂಗೆ ತಿನ್ನೋರು ನೀವು, ನೀವು ಹಿಂಗೆ ತಿನ್ನೋರು, ಅಬಾ ಬಾ ಬಾ ಬಾ, ನೀವು ಹಿಂಗೆ ತಿನ್ನೋರು ನೋಡು. ನಮ್ಮತ್ತೆ ಹೆಂಗೆ ಮಾತಾಡ್ತಾ ಇದ್ದಾರೆ. ಹಿಂಗೆ ತಿನ್ನೋರು ನೀವು, ಅಬಾ ಅಬಾ, ಹಿಂಗೆ ತಿನ್ನೋರು ನೀವು ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ಇವರೇನು ತಿನ್ನೋದಿಲ್ವಾ? ನಿನ್ನೆ ಎಲ್ಲ ಬಣವೆಗೆ ತಗೊಂಡೋಗ್ಬಿಟ್ಟು 2-2 ಕೆಜಿನ ಎಲ್ಲರೂ ತಿಂದರು, ಮೂವರು ಎಲ್ಲರೂ ತಿಂದರು. ಅಷ್ಟೊಂದು ಕಿತ್ತಳೆ ಹಣ್ಣು, ಸೇಬಿನ ಹಣ್ಣು ಎಲ್ಲನೂ. ನಾನು ಒಂದೇ ಒಂದು ದ್ರಾಕ್ಷಿ ಹಣ್ಣು ಹಂಗೆ ಬಾಯಿಗೆ ಹಾಕ್ಕೊಂಡಿದ್ದಕ್ಕೆ ಹಿಂಗೆ ತಿನ್ನೋಳು, ಹಿಂಗೆ ತಿನ್ನೋರು ನೀವು ಅಂತ ಇದ್ದಾರೆ. ಇವರೇನು ಏನು ತಿನ್ನೋದೇ ಇಲ್ವೇನೋ ಅನ್ನೋ ಥರ ಮಾತಾಡ್ತಾ ಇದ್ದಾರೆ ನೋಡು. ಇವ್ರ ಎದುರುಗಡೆ ಇನ್ನೇನು ತಿನ್ನಬಾರ್ದು ಅಷ್ಟೇ. ಇವ್ರು ಮಾತ್ರ ಬಚ್ಚಿಕೊಂಡು ಬಚ್ಚಿಕೊಂಡು ತಿಂತಾರೆ. ನಾನು ಎದುರುಗಡೆ ಒಂದೇ ಒಂದು ದ್ರಾಕ್ಷಿ ಹಣ್ಣಂಗೆ ಬಾಯಲ್ಲಿ ಹಾಕ್ಕೊಂಡಿದ್ದಕ್ಕೆ ಹೆಂಗೆ ಮಾತಾಡ್ತಾ ಇದ್ದಾರೆ ನೋಡು. ಹೆಂಗೆ ತಿನ್ನೋರು ನೀವು, ಹಿಂಗೆ ತಿನ್ನೋರು ನೀವು ಅಂತ ಇದ್ದಾರೆ. ಇನ್ಮೇಲೆ ನಾವು ಬಚ್ಚಿಕೊಂಡು ಬಚ್ಚಿಕೊಂಡು ತಿನ್ನಬೇಕು ಅಷ್ಟೇ. ಇವ್ರ ಎದುರುಗಡೆ ಏನು ತಿನ್ನಬಾರ್ದು. ನನಗೂ ಗೊತ್ತಾಯ್ತಲ್ಲ ಇವ್ರ ಬುದ್ಧಿನ. ನಾನು ಎದುರುಗಡೆ ಏನೂ ತಿನ್ನೋದಿಲ್ಲ, ಬಚ್ಚಿಕೊಂಡು ಬಚ್ಚಿಕೊಂಡು ತಿಂತೀನಿ ಅಷ್ಟೇ. ಇನ್ಮೇಲೆ ನಾವು ಎಲ್ಲ ಚೆನ್ನಾಗಿ ಹಣ್ಣುಗಳು, ತರಕಾರಿಗಳು ಎಲ್ಲ ಒಳ್ಳೊಳ್ಳೆದು ಮಾಡಿಕೊಂಡು ತಿಂತೀವಿ, ಒಳ್ಳೊಳ್ಳೆ ಬಟ್ಟೆಗಳು ತಂದ್ಕೋತೀವಿ. ಇವ್ರ ಕತೆ ಕಟ್ಕೊಂಡ್ರೆ ಇನ್ನು ಅಷ್ಟೇ ನೋಡು. ನಾವು ಮಾತ್ರ ತಿಂದಿದ್ದಂಗೆ ಏನೋ ಹಾಕೊಂಡಿದ್ದಾಗ ಹಂಗೆ ಇರಬೇಕಂತೆ, ಇವ್ರು ಮಾತ್ರ ಇಲ್ಲಿ ಮಜಾ ಮಾಡ್ತಾರೆ. ಅಲ್ಲ ಕಣಮ್ಮ ಗೀತಮ್ಮ, ನಿಮ್ಮಷ್ಟಕ್ಕೆ ನೀವು ಒದರ್ಕೊತಾ ಇರಿ, ನಮ್ಮಷ್ಟಕ್ಕೆ ನಾವು ತಿಂತಾ ಇರ್ತೀವಿ ಅಂತ. ನೀನು ನೋಡು ಯಾವ ಥರ ಮಾಡ್ತಾ ಇದೀಯ ನೋಡು. ನನಗೆ ನೋಡು ಇದೇ ಮತ್ತೆ ಇಷ್ಟ ಆಗ್ದಲೇ ಇರೋದು.
ಓಕೆ ವೀಕ್ಷಕರೇ, ಮುಂದೇನಾಯಿತು ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.